ಆಗಿ ಬಾಳೆಹಣ್ಣು ಕೊಡ್ತಕ್ಕಂಥದ್ದು, ಚಿಕ್ಕೆ ಕೊಡ್ತಕ್ಕಂಥದ್ದು, ಇಂಥವನ್ನ ಸರ್ಕಾರ ಈ ಒಂದು ಯೋಜನೆ ಅಡಿಯಲ್ಲಿ ತಂದಿರತಕ್ಕಂಥದ್ದು. ಅದೇ ರೀತಿಯಾಗಿ 7ನೇ ತರಗತಿ ಮಕ್ಕಳಿಗೆ ವಿಸ್ತರಿಸ್ತಕ್ಕಂಥದ್ದು. ಅಂದರೆ 1-6-2007ರಿಂದ ಈ ಯೋಜನೆ ಸರ್ಕಾರ ಮತ್ತು ಅನುದಾನಿತ ಶಾಲೆಗಳಿಗೆ 8ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೂ ಕೂಡ ಮಧ್ಯಾಹ್ನ ಉಪಹಾರ ಯೋಜನೆ ಕೊಡ್ತಕ್ಕಂಥದ್ದು. ಅಂದರೆ ಮೊದಲು ಏನು ಮಾಡ್ತಾಯಿದ್ರು, 1ರಿಂದ 5ನೇ ತರಗತಿ ಮಕ್ಕಳವರೆಗೆ ಕೊಡ್ತಾಯಿದ್ರು. ಅದಾದಮೇಲೆ ಏನು ಮಾಡಿದ್ರು, ಮತ್ತೆ ಶಾಲೆ ಮಧ್ಯೆ ಮಧ್ಯೆ ಬಿಡ್ತಾ ಇದ್ದಾರೆ ಅಂತ ಕಾರಣಕ್ಕೆ, ಆ ಹುಡುಗರು ದೊಡ್ಡ ಹುಡುಗರು ಓದ್ತಾರೆ ಅಂತ ಕಾರಣಕ್ಕೆ 6ರಿಂದ 7ನೇ ತರಗತಿ ಮಾಡಿದರು. ತದನಂತರದಾಗ ಏನು ಮಾಡಿದ್ರು, 2007ರಾಗ ಸಂಪೂರ್ಣವಾಗಿ 8ರಿಂದ 10ನೇ ತರಗತಿ ಮಕ್ಕಳಿಗೆ ಕೂಡ ಕೊಡ್ಬೇಕಂತ ಇದು ಮಾಡಿರ್ತಕ್ಕಂಥದ್ದು. ಅಂದರೆ ಶಾಲಾ ಮಕ್ಕಳ ಕಲಿಕೆ ಸಾಮರ್ಥ್ಯ ಹೆಚ್ಚಿಸ್ಲಿಕ್ಕೋಸ್ಕರ ಏನೇನು ಮಾಡ್ಬೇಕಂತಕ್ಕಂಥದ್ದನ್ನು ಈ ಒಂದು ಮಧ್ಯಾಹ್ನ ಉಪಹಾರ ಯೋಜನೆಯಲ್ಲಿ ಇದಾಗಿದ್ದ ಆದಮೇಲೆ ಸಮಗ್ರ ಶಿಕ್ಷಣ ಅಭಿಯಾನ ತಂದರು ಅದರಲ್ಲಿ. ಯಾಕಂತಂದರೆ ಮಧ್ಯದಲ್ಲಿ ಮಕ್ಕಳು ಕಲಿಕೆ ಸಾಮರ್ಥ್ಯ ಹೆಚ್ಚಿಸೋಕ್ಕೋಸ್ಕರ ಏನೇನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಅಂದರೆ ಆ ಮಕ್ಕಳ ಕಲಿಕೆ ಹೆಂಗಿದೆ ಅಂತಕ್ಕಂಥದ್ದು. ಆಮೇಲೆ ಸಾಮಾಜಿಕ ಸಮಾನತೆ ಅಭಿವೃದ್ಧಿ, ತನ್ಮೂಲಕ ರಾಷ್ಟ್ರೀಯ ಭಾವೈಕ್ಯತೆ ಮಕ್ಕಳಲ್ಲಿ ಮೂಡಿಸ್ತಕ್ಕಂಥದ್ದು ಈ ಒಂದು ಯೋಜನೆ ಅಡಿಯಲ್ಲಿ ಕೊಡ್ತಾ ಇದ್ದಾರಲ್ಲ ಅಂತಕ್ಕಂಥದ್ದು ನೋಡ್ತಕ್ಕಂಥದ್ದು. ಇದರಲ್ಲಿ ನಮ್ಮ ಸಾಮಾಜಿಕ ಪರಿಶೋಧನೆ 4 ದಿನಗಳ ಕಾಲ ನಾವು ಇಲ್ಲಿ ನಿಮ್ಮ ಒಂದು ಶಾಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರ, ಫಲಾನುಭವಿಗಳು, ಭಾಗಿದಾರರ ಯೋಜನೆಯ ಮೌಲ್ಯಮಾಪನ ಮಾಡ್ತಾ ಇದ್ದಾರೆ ಇಲ್ಲ ಅಂತಕ್ಕಂಥದ್ದನ್ನು ನೋಡಿರ್ತಕ್ಕಂಥದ್ದು. ವಾರ್ಷಿಕ ನಡೆದ ಲೆಕ್ಕ ಪರಿಶೀಲನೆ ಪೂರಕ ಬಲವರ್ಧನೆ, ಅಂದರೆ ಯಾವ್ಯಾವ ದಾಖಲಾತಿಗಳನ್ನ ಮಾಡಿದ್ದಾರೆ, ಆ ಒಂದು ಇದಕ್ಕೆ ಸಂಬಂಧಪಟ್ಟಂತೆ, ಮೆನು ಚಾರ್ಟಿಗೆ ಸಂಬಂಧಪಟ್ಟಂತೆ ಊಟ ಕೊಡ್ತಾ ಇದ್ದಾರೆ ಇಲ್ಲ ಅಂತಕ್ಕಂಥದ್ದು ನೋಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಆ ಊಟ ಕೊಟ್ಟಿರ್ತಕ್ಕಂಥ ಮಕ್ಕಳು ಇಲ್ಲೇನಾದರೂ, ಅಂದರೆ ನೀವು ಕಾಲ ಕಾಲಕ್ಕೆ ಒಂದು ವಾರಕ್ಕೊಂದ್ಸರಿ ಅದಕ್ಕೋಸ್ಕರ ಸಮಗ್ರ ಕರ್ನಾಟಕ ಯೋಜನೆಯನ್ನು ಜಾರಿಗೆ ತಂದರು. ಸಾಮಾಜಿಕ ಪರಿಶೋಧನೆ ತೆಗೆದುಕೊಳ್ಳೋದು, ಅಂದರೆ ಸಾಮಾಜಿಕ ಪರಿಶೋಧನೆ ಮಾಡ್ತಕ್ಕಂಥದ್ದು ಪಾರದರ್ಶಕತೆ, ಉತ್ತರದಾಯಿತ್ವ ಹಾಗೂ ನಿಮ್ಮ ಭಾಗವಹಿಸುವಿಕೆಯನ್ನು ಹೆಚ್ಚಿಸೋಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಶಾಲಾ ಶಿಕ್ಷಕರು, SDMC ಸದಸ್ಯರು, ಅಡಿಗೆ ಸಿಬ್ಬಂದಿಯವರು ಪೂರ್ವಭಾವಿ ಸಭೆ ಹಾಗೂ ಮಾಹಿತಿ ಸಂಗ್ರಹಣೆ, ದಾಖಲೆ ಪರಿಶೀಲನೆ ಮಾಡ್ತಕ್ಕಂಥದ್ದು ಕೂಡ ನಾವು ಈ ಒಂದು ಶಾಲೆಯಲ್ಲಿ ನೋಡಿಕೊಳ್ತಕ್ಕಂಥದ್ದು. ಅಡಿಗೆ ಮಾಡುವ ಸ್ಥಳ ಮತ್ತು ಕಾರ್ಯ ಭೌತಿಕ ಪರಿಶೀಲನೆ, ಅಡಿಗೆ ಶುಚಿ ರುಚಿ ನೋಡ್ತಕ್ಕಂಥದ್ದು ಕೂಡ ನಮಗೆ ಈ ಒಂದು ಇದರಲ್ಲಿ ಇರ್ತಕ್ಕಂಥದ್ದು. ಮಕ್ಕಳಿಂದ ಮಾಹಿತಿ ಸಂಗ್ರಹಣೆ ಮತ್ತು ಅಡಿಗೆ ಮಾಡುವ ಸ್ಥಳ ಮತ್ತು ಕಾರ್ಯ ಭೌತಿಕ ಪರಿಶೀಲನೆ, ಅಡಿಗೆ ರುಚಿ ನೋಡೋದು, ಪೋಷಕರ ಭೇಟಿ ಮತ್ತು ಅಭಿಪ್ರಾಯ. ಅಂದರೆ ನಾವು ಬರೇ ಶಾಲಾ ಶಿಕ್ಷಕರನ್ನೊಂದಲ್ಲ, ಪ್ರಾಂಶುಪಾಲ್ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಆಮೇಲೆ ಮಕ್ಕಳಾಗಿರ್ಬೋದು, ಪೋಷಕರನ್ನಾಗಿರ್ಬೋದು, ಈ ಒಂದು ನಾವು ಸಾಮಾಜಿಕ ಪರಿಶೋಧನೆಯಲ್ಲಿ ಎಲ್ಲರನ್ನೂ ಕೂಡ ನೋಡ್ಕೊಳ್ತಕ್ಕಂಥದ್ದು. ಅಂದರೆ ಆ ಒಂದು ಕೊಡ್ತಕ್ಕಂಥ ಮೆನು ಚಾರ್ಟ್ ಪ್ರಕಾರ ಊಟ ಕರೆಕ್ಟ್ ಇದೆಯಾ ಇಲ್ಲ ಅಂತಕ್ಕಂಥದ್ದು. ಆಮೇಲೆ ಮಧ್ಯೆ ಮಧ್ಯದಲ್ಲೇ ಶಾಲೆ ಬಿಡಿಸ್ಕೊಂಡು ಜನ ಹೊಲಗಳಿಗೆ ಕರ್ಕೊಂಡು ಹೋಗೋದು, ಇಂಥದ್ದು ಆಗಬಾರ್ದು ಅಂತ. ಮುಖ್ಯವಾಗಿ ಸಾರ್ವಜನಿಕರು, ಜನಪ್ರತಿನಿಧಿಗಳು, SDMC ಸದಸ್ಯರು, ಪೋಷಕರು ಭಾಗಿದಾರರಾಗಿ ಈ ಸಭೆಯನ್ನು ಮಾಡ್ತಕ್ಕಂಥದ್ದು ಈ ಒಂದು 4 ದಿನಗಳಲ್ಲಿ ಇರ್ತಕ್ಕಂಥ ಪ್ರಕ್ರಿಯೆ. ಇದರಲ್ಲಿ ಕೆಲವು ದಾಖಲಾತಿಗಳ ಪ್ರಕಾರ ನಮ್ಮಲ್ಲಿ ಈ ಒಂದು ಹಿರೇ ಹಡಲಗಿ ಶಾಲೆಯಲ್ಲಿ ತರಗತಿ ಮಕ್ಕಳು ದಾಖಲಾತಿ ಪ್ರಕಾರ 58 ಇರ್ತಕ್ಕಂಥದ್ದು, ಹಾಜರಾತಿ ಕೂಡ 58 ಇದೆ. ಅಂದರೆ ಈ ಥರ ದಾಖಲಾತಿ ಇತ್ತಂದರೆ ನೋ ಪ್ರಾಬ್ಲಮ್. ಅದರಲ್ಲಿ ಬಿಟ್ಟು ಶಾಲೆ ಮಧ್ಯೆ ಮಧ್ಯೆ ಶಾಲೆ ಬಿಟ್ಟು ಹೋದ್ರಿಗಿನ ಮಕ್ಕಳಿಗೂ ತೊಂದರೆ ಆಗುತ್ತೆ, ಪೋಷಕರಿಗೂ ಕೂಡ. ಯಾಕಂತಂದ್ರೆ ಮಧ್ಯೆ ಮಧ್ಯದಲ್ಲಿ ಶಾಲೆ ಬಿಡಿಸ್ಲಾರ್ದಂಗೆ ನೋಡ್ಕೊಳ್ಳೋಕ್ಕೆ ಈ ಒಂದು ಎರಡು ಸ್ಕೀಮ್ ತಂದಿರತಕ್ಕಂಥದ್ದು. ಯಾಕಂದ್ರೆ ಮಧ್ಯಾಹ್ನ ಉಪಹಾರ ಯೋಜನೆ ಮತ್ತು ಸಮಗ್ರ ಶಿಕ್ಷಣ ಕರ್ನಾಟಕ ಏನು ಯೋಜನೆಗಳಿದಾವಲ್ಲ, ಇವೆರಡು ಯೋಜನೆ ತಂದಿರತಕ್ಕಂಥದ್ದು ಮಕ್ಕಳಿಗೆ ಉಪಯೋಗ ಆಗಲಿಕ್ಕೋಸ್ಕರನೇ. ಇದರಲ್ಲಿ ಎರಡನೇ ತರಗತಿ ಮಕ್ಕಳು 65 ಇದ್ದಾರೆ, 65 65 ಇರ್ತಕ್ಕಂಥದ್ದು. ಆಮೇಲೆ ನಮಗೆ ಹಿಂದಿನ ಸಾಲಿನಲ್ಲಿ ಇರ್ತಕ್ಕಂಥ ಮಾಹಿತಿ ಪ್ರಕಾರ.